ಅವರಿಗೆ ಸರ್ವಿಸ್ಗೆ ತಕ್ಕಂಗೆ ಗ್ರಾಚ್ಯುಟಿ ಕೊಡಬೇಕು ಅಂತ ಆದೇಶ ಆಗಿ 10 ವರ್ಷ ಆಗಿದೆ. ಆದರೆ ಗ್ರಾಮ ಪಂಚಾಯಿತಿ ನೌಕರರು ರಿಟೈರ್ಡ್ ಆದಾಗ ಒಬ್ಬೊಬ್ಬ ವಾಟರ್ ಮ್ಯಾನ್ಗಾಗ್ಲಿ, ಅಟೆಂಡರ್ಗಾಗ್ಲಿ, ಬಿಲ್ ಕಟ್ಟರ್ಗಾಗ್ಲಿ ಕನಿಷ್ಠ ಒಂದು ಹೂನಾರ ಹಾಕಿ ಒಂದು ಫಲಪುಷ್ಪ ಕೊಟ್ಟು ಅವ್ರಿಗೆ thanks ಹೇಳಿ, ವಂದನೆಗಳು ಹೇಳಿ ಒಂದು ಗ್ರಾಚ್ಯುಟಿ ಕೊಡುವಂತ ವ್ಯವಸ್ಥೆ ಇವತ್ತು ನಮ್ಮ ಪಂಚಾಯತಿಯಲ್ಲಿ ನಡೀತಾ ಇಲ್ಲ. ಅದಕ್ಕೋಸ್ಕರ ನಾವು ಕೇಸ್ ಹಾಕ್ಬೇಕಾಗುತ್ತೆ. ಹತ್ತಾರು ವರ್ಷಗಳಿಂದ ಕಷ್ಟಪಟ್ಟು ಕೆಲಸ ಮಾಡ್ಸಕ್ಕಂತ ನೌಕರರು ಆಕಸ್ಮಿಕವಾಗಿ ಮರಣ ಆಗ್ತಾರೆ. ಅವ್ರ ಕುಟುಂಬದವರಿಗೆ ಅನುಕಂಪ ಆಧಾರದಲ್ಲಿ ಕೆಲಸ ಕೊಡ್ಬೇಕು ಅಂತ ಸರ್ಕಾರದ ಆದೇಶ ಇದೆ. ಆ ಸರ್ಕಾರದ ಆದೇಶ ತೆಗೆದುಕೊಂಡ್ರು ಸಹ, ಸರ್ಕಾರದ ಆದೇಶ ಇದ್ರೂ ಸಹ 2 ವರ್ಷ, 3 ವರ್ಷ, 4 ವರ್ಷ ಸತಾಯಿಸ್ಕೊಂಡು ನಾವೆಲ್ಲ ಅವ್ರ ಹಿಂದೆ ಬಿದ್ರೆ, ಹೋರಾಟ ಮಾಡಿದ್ರೆ ಆಗ ಅವ್ರಿಗೆ ಅನುಕಂಪ ಆಧಾರದಲ್ಲಿ ಕೆಲಸ ಕೊಡ್ತಾರೆ. ಅದಕ್ಕಿನ್ನು 2-3 ವರ್ಷ ಕಷ್ಟಪಟ್ಟು ಕೆಲಸ ಮಾಡಿರ್ತಾರೆ, ಅದ್ರ ಸಂಬಳ ಕೊಡ್ತಾ ಇಲ್ಲ. ಇವತ್ತು ಇಲ್ಲಿರ್ತಕ್ಕಂತ ಗ್ರಾಮ ಪಂಚಾಯತಿ ನೌಕರರಿಗೆ ಕಡಿಮೆ ಅಂದ್ರೆ 10ರಿಂದ 15 ತಿಂಗಳು ಬಾಕಿ ವೇತನ ಉಳಿಸ್ಕೊಂಡಿದ್ದಾರೆ. ಹೌದಾ ಇಲ್ಲ? 10ರಿಂದ 15 ತಿಂಗಳು ಬಾಕಿ ಇದೆಯಾ ಇಲ್ಲ? ಅಂದ್ರೆ ಯಾರಿಗೋಸ್ಕರ ಈ ಪಂಚಾಯತಿ ವ್ಯವಸ್ಥೆಯಲ್ಲಿ ಕೆಲಸ ಮಾಡ್ಬೇಕಾಗುತ್ತೆ? ಇವತ್ತು ನಾವೊಂದು ಹೇಳ್ತಾ ಇದೀರಿ, ಇವತ್ತು ಇಡೀ ಜಿಲ್ಲೆಯಲ್ಲಿ ಜಿಲ್ಲಾ ಪಂಚಾಯತಿಯಲ್ಲಿ ಸಿಇಒ ಇಲ್ಲ ಅಂದ್ರೆ ಗ್ರಾಮ ಪಂಚಾಯತಿ ನಡೀತದೆ. ಇಲ್ಲಿ ತಾಲೂಕ್ ಪಂಚಾಯತಿಯಲ್ಲಿ ಇಒ ಇಲ್ಲ ಅಂತ ಹೇಳಿದ್ರೆ ಗ್ರಾಮ ಪಂಚಾಯತಿ ನಡೀತದೆ. ಆದ್ರೆ ಗ್ರಾಮ ಪಂಚಾಯತಿಯಲ್ಲಿ ವಾಟರ್ ಮ್ಯಾನ್ಗಳು, ಅಟೆಂಡರ್ಗಳು, ಬಿಲ್ ಕಟ್ಟರ್ಗಳಿಲ್ಲ ಅಂದ್ರೆ ಒಂದೇ ಒಂದು ದಿನ ಕೆಲಸ ಮುಂದುವರ್ಸ್ಲಿಕ್ಕೆ ಸಾಧ್ಯ ಆಗೋದಿಲ್ಲ ಅನ್ನುವಂತ ಎಚ್ಚರಿಕೆಯನ್ನ ನಾವು ಇವತ್ತು ಕೊಡ್ತಾ ಇದ್ದೀರಿ ಬಂಧುಗಳೇ. ಇವತ್ತು ನಾವು ಏನ್ ಹೇಳ್ತಾ ಇದ್ದೀರಿ, ನಮ್ಗೂ ಒಂದು ತಾಳ್ಮೆ ಇದೆ. ಮೊನ್ನೆ ಕಳೆದ ವಾರ ಗುಲ್ಬರ್ಗಾಗ್ ಹೋಗಿದ್ರಿ, ಮೊನ್ನೆ ಮಲ್ಲಿಕಾರ್ಜುನ ಅವರ ಖರ್ಗೆ ಅವರ ಮಗ ಪ್ರಿಯಾಂಕ್ ಖರ್ಗೆ ಗ್ರಾಮೀಣಾಭಿವೃದ್ಧಿ ಮಂತ್ರಿಗಳು ಅವ್ರ ಮನೆಗೆ ಹೋಗಿದ್ರಿ. ಇಲ್ಲಪ್ಪ, ನೀನ್ ಬೆಂಗಳೂರಿಗೆ ಬಂದ್ರೆ ನಿನ್ ಕಷ್ಟ ಆಗ್ಬೋದು, ನಾವೇ ನಿಮ್ ಮನೆಗ್ ಬರ್ತೀರಪ್ಪ, ನಮಗೆ ಈಗೇನ್ ಕೊಡ್ತಾ ಇದೀರಿ, 15,000 16,000 ಸಂಬಳ ನಮ್ಗೆ ಸಾಕಾಗ್ತಾ ಇಲ್ಲ, ಕನಿಷ್ಠ 31,000 ರೂಪಾಯಿ ನಮ್ಗೆ ಸಂಬಳ ಬೇಕು, ನಿಮ್ಮ ಹತ್ರಕ್ಕೆ ನಾವು ಬರ್ತಾ ಇದ್ದೀರಿ ಕೊಡಿ. ಅದ್ರ ಜೊತೆಗೆ ಇವತ್ತು ಗ್ರಾಚ್ಯುಟಿ ಕೊಡ್ತಾ ಇಲ್ಲ, ನಾವು ನಿವೃತ್ತಿ ಆಗ್ತೀರಿ, ನಿವೃತ್ತಿ ಆದ್ಮೇಲೆ ಒಂದು ಪೈಸಾ ಕೊಡೋದಿಲ್ಲ ಗ್ರಾಚ್ಯುಟಿ ಹಣ, ಕನಿಷ್ಠ ನಮ್ಗೆ ನಿವೃತ್ತಿ ವೇತನ ಒಂದು 6,000 ರೂಪಾಯಿ ಆದ್ರೂ ಕೊಡಿ. ಈ ತರ ಹಲವಾರು ಬೇಡಿಕೆಗಳಿಟ್ಬಿಟ್ಟು ಖರ್ಗೆ ಅವ್ರ ಮನೆಗೆ ಹೋಗಿದ್ರಿ. ಆದ್ರೆ ಪ್ರಿಯಾಂಕ್ ಖರ್ಗೆ ಅವರು ನಾವೆಲ್ಲ ಹೋದಾಗ ಒಂದು ಲೆಟರ್ನ ಕೊಟ್ಟು, ನಾನು ಇವತ್ತು ಇಲ್ಲ, ದೆಹಲಿಗೆ ಹೋಗ್ತಾ ಇದ್ದೀನಿ, ಮುಂದೊಂದ್ ದಿನ ಚರ್ಚೆ ಮಾಡೋಣ ಅಂತ. ಎಷ್ಟು ಸಾರಿ ಚರ್ಚೆ ಮಾಡ್ತೀರಿ, ಎಷ್ಟು ಸಾರಿ ಮಾತುಕತೆ ಮಾಡ್ತೀರಿ? ಇವತ್ತು ಸರ್ಕಾರಕ್ಕೆ ಇಲ್ಲಿ ಈಗ ರಾಜ್ಯದಲ್ಲಿ ಇರ್ತಕ್ಕಂಥ ಸರ್ಕಾರಕ್ಕೆ ಬಿಡುವಿಲ್ಲ. ಯಾಕೆ ಅಂತ ಹೇಳಿದ್ರೆ ನೋಡಿ, ಸರ್ಕಾರ ಬಂದಾಗ್ಲಿಂದ ಒಂದೇ ಒಂದು ದಿನ ಅಸೆಂಬ್ಲಿಯಲ್ಲಿ ಈ ರಾಜ್ಯದಲ್ಲಿರ್ತಕ್ಕಂಥ ಕಾರ್ಮಿಕರ ಬಗ್ಗೆ ಆಗ್ಲಿ, ಈ ರಾಜ್ಯದಲ್ಲಿರ್ತಕ್ಕಂಥ ಕಾರ್ಮಿಕರ ಬಗ್ಗೆ ಆಗ್ಲಿ, ಈ ರಾಜ್ಯದಲ್ಲಿರ್ತಕ್ಕಂಥ ರೈತರ ಬಗ್ಗೆ ಆಗ್ಲಿ, ಈ ರಾಜ್ಯದಲ್ಲಿರ್ತಕ್ಕಂಥ ವಿದ್ಯಾರ್ಥಿಗಳ ಬಗ್ಗೆ ಆಗ್ಲಿ, ಈ ರಾಜ್ಯದಲ್ಲಿರ್ತಕ್ಕಂಥ ನಿರುದ್ಯೋಗದ ಸಮಸ್ಯೆ ಯುವಜನರ ಬಗ್ಗೆ ಆಗ್ಲಿ, ಒಂದೇ ಒಂದಿನ ಚರ್ಚೆ ಆಗಿಲ್ಲ. ಮನೆ ಅಸೆಂಬ್ಲಿ ನಡೀತು 15 ದಿವಸ, ಏನಾದ್ರೂ ಅಸೆಂಬ್ಲಿ ನಡೀತು, ಅದ್ರಲ್ಲಿ ಚರ್ಚೆ ಆಯ್ತಾ? ಎಲ್ಲಾ ಕಡೆ ಮಳೆ ಬಂತು, ಕೊಡಗು, ಮಂಗಳೂರು, ದಕ್ಷಿಣ ಕನ್ನಡ ಎಲ್ಲ ಕೊಚ್ಕೊಂಡು ಹೋಗ್ಬಿಟ್ರು, ನೂರಾರು ಜನ ಸತ್ತೋದ್ರು, ಒಂದೇ ಒಂದಿನ ಚರ್ಚೆ ಆಗಿಲ್ಲ. ಚರ್ಚೆ ಆಗಿದ್ದೇನು? ಅವನ್ ಯಾವನ ಯಾರನ್ನೋ ರೇಪ್ ಮಾಡಿದ್ಲು, ಅವನ್ ಜೈಲ್ಗೆ ಹಾಕ್ಬೇಕು. ಇವನ್ ಯಾವನ ಸೈಟ್ ಹೊಡ್ಕೊಂಡ ಮೂಡಾದಲ್ಲಿ, ಅವನ್ ಜೈಲ್ಗೆ ಹಾಕ್ಬೇಕು. ಇವನ್ ರಾಜೀನಾಮೆ ಕೊಡ್ತಾನ ಇಲ್ಲ ಜೈಲ್ಗೆ ಹೋಗ್ಬೇಕಾ? ಇದೇ ಕೆಲ್ಸಕ್ಕೋಸ್ಕರ ಇವ್ರನ್ನ ಅಸೆಂಬ್ಲಿಗೆ ಆಯ್ಕೆ ಮಾಡ್ಬೇಕಾ ನೀವು ನಾವು? ಹಂಗಿದ್ರೆ ಸರ್ಕಾರ ಯಾರ ಪರವಾಗಿದೆ? ನಾವು ನೀವೆಲ್ಲ ಆಯ್ಕೆ ಮಾಡಿರ್ತಕ್ಕಂಥದ್ದು ಯಾವ ಕಾರಣಕ್ಕೋಸ್ಕರ? ಇವತ್ತು PDOಗಳು ಸ್ಟ್ರೈಕ್ ಹೋಗ್ತಾರೆ, ರೈತರು ಸ್ಟ್ರೈಕ್ ಮಾಡ್ತಾರೆ, ಕಾರ್ಮಿಕರು ಸ್ಟ್ರೈಕ್ ಮಾಡ್ತಾರೆ, ಪಂಚಾಯತರು ಸ್ಟ್ರೈಕ್ ಮಾಡ್ತಾರೆ. ಯಾಕೆ ನೀವು ಅಸೆಂಬ್ಲಿಯಲ್ಲಿ ಚರ್ಚೆ ಮಾಡಲ್ಲ? ಯಾಕೆ ನೌಕರರ ಬಗ್ಗೆ ನಿಮ್ ಕಾಳಜಿ ಇಲ್ಲ? ಇವತ್ತು ಹಿಂದೆ ಇದ್ದಂತ ಬಿಜೆಪಿ ಸರ್ಕಾರ ಹಲವಾರು ಜನ ವಿರೋಧಿ ಕ್ರಮಗಳನ್ನ ತಂದಿತ್ತು. ಏನ್ ಊಟ ಮಾಡ್ಬೇಕು ನಮ್ಮನ್ನ ಕೇಳ್ಬೇಕು ಸರ್ಕಾರ, ಬಿಜೆಪಿ ಸರ್ಕಾರ ಅನ್ನೋ ತೀರ್ಮಾನ ಮಾಡಿದ್ರು. ಯಾವ ಬಟ್ಟೆ ಆಗ್ಬೇಕು ಅನ್ನೋದನ್ನ ನಮ್ಮ ಸರ್ಕಾರ ಹೇಳ್ದಂಗೆ ಕೇಳ್ಬೇಕು ಅನ್ನೋ ತೀರ್ಮಾನ ಮಾಡಿದ್ರು. ಈ ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಡಾಕ್ಟರ್ BR Ambedkar ಅವರು ಬರೆದಿರ್ತಕ್ಕಂಥ ಸಂವಿಧಾನ ಬದ್ಧವಾಗಿರ್ತಕ್ಕಂಥ ಹಲವಾರು ಕಾಯ್ದೆ ಕಾನೂನುಗಳಿದಾವೆ. ಆ ಕಾಯ್ದೆ ಕಾನೂನುಗಳಿಗೆ ಹಿಂದೆ ಇದ್ದಂತ ಬಿಜೆಪಿ ಸರ್ಕಾರ ಬೆಲೆ ಕೊಡ್ತಾ ಇಲ್ಲ ಅಂತ ನೇರವಾಗಿ ಹೇಳಿತ್ತು. ಆದ್ರೆ ಇವತ್ತು ಈಗಿರ್ತಕ್ಕಂಥ ಕಾಂಗ್ರೆಸ್ ಸರ್ಕಾರ ಬೆಲೆ ಕೊಡ್ತೀವಿ ಅಂತ ಹೇಳ್ಬಿಟ್ಟು ಜಾರಿ ಮಾಡ್ತಾ ಇಲ್ಲ. ಇವತ್ತು ಕಾಂಗ್ರೆಸ್ ಬಿಜೆಪಿಗೆ ಯಾವುದೇ ವ್ಯತ್ಯಾಸ ಇಲ್ಲ ಅನ್ನುವಂಥದ್ದನ್ನ ನಾವು ತಿಳ್ಕೊಬೇಕಾಗುತ್ತೆ. ಇವತ್ತು ಏನಾದ್ರು ವ್ಯತ್ಯಾಸ ಇದೆಯಾ? ಏನು ವ್ಯತ್ಯಾಸ ಇಲ್ಲ. ಕಳ್ಳರು ಕಳ್ಳರು ಸೇರಿ ಊರು ಹಂಚ್ಕೊಳ್ತಾರಂತೆ. ಅದೇ ರೀತಿ ಇವ್ರು ಹೇಳ್ತಾರೆ, ಲೇ ನೀ ಹಿಂದೆ ಅಧಿಕಾರದಲ್ಲಿದ್ದಾಗ ಡಿನೋಟಿಫಿಕೇಶನ್ ಮಾಡ್ದೆ, ಅಲ್ಲಿ ಆ ಊರಲ್ಲಿ ಸೈಟ್ ಹೊಡೆದೆ, ಈ ಜಿಲ್ಲೆಯಲ್ಲಿ ಸೈಟ್ ಹೊಡೆದೆ ಅಂತ ಇವ್ರು ಹೇಳ್ತಾರೆ. ಲೇ ನೀನ ನನ್ಗಿನ್ನೂ ಮೊದಲು ಅಧಿಕಾರದಲ್ಲಿದ್ದಲ್ಲೋ, ನೀನ್ ಸೈಟ್ ಹೊಡೆದೆ, ಡಿನೋಟಿಫೈ ಮಾಡ್ದೆ, ನೀನ್ ಜೈಲ್ಗೆ ಹೋಗಿದ್ದೆ, ನಾನ್ ರಾಜೀನಾಮೆ ಕೊಟ್ಟವಾಗ ನೀನ್ ಕೊಟ್ಟಿಲ್ಲಲ್ಲ, ಅವಾಗ ನನ್ನ ಕೇಳ್ತೀಯ? ಅರ್ಥ ಆಯ್ತಾ? ಕಳ್ಳರು ಕಳ್ಳರು ಸೇರಿ ಇವತ್ತು ರಾಜ್ಯವನ್ನು ಹಂಚ್ಕೊಂಡಿದ್ದಾರೆ. ಈ ಕಳ್ಳರು ಕಳ್ಳರು ಸೇರಿ ರಾಜ್ಯವನ್ನು ಹಂಚ್ಕೊಂಡಿರೋದ್ರಿಂದ ನಿಮ್ಮಂತ ನಮ್ಮಂತ ಬಡವರು ಇವತ್ತು ಬದುಕಲಿಕ್ಕೆ ಆಗ್ತಾ ಇಲ್ಲ. ಆ ಕಾರಣಕ್ಕಾಗಿ ಇವತ್ತು ನಾವು ಹೋರಾಟಗಳನ್ನ ಮಾಡಿ ನಮ್ಮ ಬೇಡಿಕೆಗಳನ್ನ ಈಡೇರಿಸ್ಕೊಳ್ತೀರ ಅನ್ನುವಂತ ಎಚ್ಚರಿಕೆಯನ್ನು ಕೊಡ್ಲಿಕ್ಕಾಗಿನೇ ಈ ಹೋರಾಟ ಹಮ್ಮಿಕೊಂಡಿದ್ದೀರಿ ಬಂಧುಗಳೇ. ಇವತ್ತು PDOಗಳು ಹೋರಾಟ ಮಾಡ್ತಾ ಇದ್ದಾರೆ, ಅವ್ರದೇ ಬೇರೆ ಬೇಡಿಕೆಗಳಿದೆ. ನಾವು ಹೋರಾಟ ಮಾಡ್ತಾ ಇದ್ದೀರಿ, ನಮ್ದೇ ಬೇರೆ ಬೇಡಿಕೆಗಳಿದೆ. ಇವತ್ತು 15,000 ರೂಪಾಯಿ ಸಂಬಳ ಕೊಡ್ತಾ ಇದ್ದಾರೆ. 15,000 ರೂಪಾಯಿ ಸಂಬಳ ಒಂದು ಕುಟುಂಬ ಬದುಕಲಿಕ್ಕೆ ಸಾಧ್ಯ ಇದೆಯಾ?
ಸಾಧ್ಯನೇ ಇಲ್ಲ. ಇವತ್ತು ವೈದ್ಯಕೀಯದವ್ರು ಹೇಳ್ತಾರೆ, ಒಬ್ಬ ಮನುಷ್ಯ ಬದುಕಬೇಕಂದ್ರೆ 2100 ಕ್ಯಾಲೋರಿ ಆಹಾರವನ್ನ ತಗೋಬೇಕು ಅಂತ. 2100 ಕ್ಯಾಲೋರಿಯನ್ನ ತಗೋಬೇಕು ಅಂತ ಹೇಳಿದ್ರೆ ಇವತ್ತು ಕನಿಷ್ಠ 31,000 ರೂಪಾಯಿ ಕೊಟ್ರೆ ಮಾತ್ರ ನಾವು ಒಂದು ಕ್ಯಾಲೋರಿ ಊಟ ಮಾಡ್ಲಿಕ್ಕಾಗುತ್ತೆ. ಇಲ್ಲ ಅಂತ ಹೇಳಿದ್ರೆ ಅನಿಮಿಯಾ ಬಂದ್ ಸತ್ತೋಗ್ತೀರಿ ನಾವು. ಒಳ್ಳೆ ಬಟ್ಟೆ ಹಾಕ್ಲಿಕ್ಕೆ ಆಗಲ್ಲ, ಹೊಟ್ಟೆ ತುಂಬಾ ಊಟ ಮಾಡ್ಲಿಕ್ಕೆ ಆಗಲ್ಲ. ಪಂಚಾಯತಿಗೆ ಬಂದ್ರೆ PDO ಕಾಟ, ಊರಿಗೆ ಹೋದ್ರೆ ಮೆಂಬರ್ಗಳ ಕಾಟ, ಜನಗಳ ಕಾಟ. ನೀರಿಲ್ಲ, ನೀರಿದ್ರೆ ಪೈಪ್ ಇಲ್ಲ, ಪೈಪ್ ಇದ್ರೆ ಬೋರಲ್ಲಿ ಇದಿಲ್ಲ, ಕರೆಂಟ್ ಇರಲ್ಲ. ಮೊನ್ನೆ ಬಂಗಾರಪೇಟೆ ತಾಲೂಕಲ್ಲಿ ಒಬ್ಬ ವಾಟರ್ ಮ್ಯಾನ್ ಅನ್ನ ಹೊಡೆದಿದ್ದಾರೆ. 2 ಬೋರ್ ಕೊರ್ಸಿದ್ದಾರೆ, ಒಂದ್ ಬೋರ್ ಮಾತ್ರ ಮೋಟರ್ ಬಿಟ್ಟಿದ್ದಾರೆ, ಆ ಬೋರ್ ಕೆಟ್ಟೋಗಿದೆ. ಏನ್ ವಾಟರ್ ಮ್ಯಾನ್ ರಿಪೇರಿ ಮಾಡಕ್ಕಾಗುತ್ತಾ? ಅಟೆಂಡ್ ರಿಪೇರಿ ಮಾಡಕ್ಕಾಗುತ್ತಾ? ಬಿಲ್ ಕಟ್ ರಿಪೇರಿ ಮಾಡಕ್ಕಾಗುತ್ತಾ? ಯಾರು ಮಾಡ್ಬೇಕಾಗಿರೋದು? PDO ಕೆಲಸ ಅಲ್ವಾ? ಒಂದು 2 ಮೋಟ್ರ್ ಬೋರಲ್ಲಿ ಮೋಟ್ರ್ ಇದ್ದಿದ್ರೆ ಅದು ಆಪಾದಾಗ ಇನ್ನೊಂದಾದ್ರೂ ರನ್ ಮಾಡ್ಬೋದಾಗಿತ್ತಲ್ಲ. ಯಾರು ಹೊಣೆ ಅದಕ್ಕೆ? PDOಗಳಿಗೆ ಇರ್ತಕ್ಕಂಥ ಜವಾಬ್ದಾರಿಯನ್ನ ಅಲ್ಲಿರ್ತಕ್ಕಂಥ ಅಧ್ಯಕ್ಷ ನಿರ್ವಹಣೆ ಮಾಡಿದ್ರೆ ನಮ್ಮ ಪಂಚಾಯತಿ ನೌಕರ ಮೇಲೆ ಹಲ್ಲೆ ಆಗ್ತಾ ಇತ್ತಾ? ಅದೇ ರೀತಿ ಕಾಮಚಂದ್ರದಲ್ಲಿ ವಾಟರ್ ಮ್ಯಾನ್ ಮೇಲೆ ಹಲ್ಲೆ ಮಾಡಿದ್ರು. ನಾನು ಹೋಗಿದ್ದೆ, ಪೊಲೀಸ್ ಕಂಪ್ಲೇಂಟ್ ಕೊಡ್ಸಿದ್ದೆ, ಬಂದ್ ಕೇಳ್ಕೊಂಡ್ರು, ಕೈಯ ಕಾಲು ಮುಗಿದು ನಮ್ಮ ವಾಟರ್ ಮ್ಯಾನ್ ರಾಜ ಆಗ್ಬಿಟ್ಟ. ಅಣ್ಣ ಎಲ್ಲ ಹೋಗ್ಲಿ ಬಿಡೋಣ, ನಮ್ಮೂರು, ನಾನು ಏನ್ ಮಾಡ್ಲಿ, ಅವ್ನು ಹ್ಯಾಂಡಿಕ್ಯಾಪ್ಡು, ನಾನು ಅವ್ನ ಹಿಂದೆ ಫ್ರೆಂಡ್ಗಳಾಗಿದ್ರೆ ಏನೋ ಅವನ್ಗೇನೋ ಗಳಿಗೆ ಸರಿ ಇಲ್ಲ ಅಂತ ಆಯ್ತು ಬಿಡಪ್ಪ ಅಂತ ಹೇಳ್ಬಿಟ್ಟು ನಾನು ಹೋದವನ್ ಬಂದೆ. ಅಂದ್ರೆ ಇದಕ್ಕೆಲ್ಲ ಕಾರಣ ಯಾರು? ಪಂಚಾಯತಿ ವ್ಯವಸ್ಥೆ. ಇವತ್ತು ಮಹಾತ್ಮ ಗಾಂಧೀಜಿ ಅವರು ಕನಸನ್ನ ಕಂಡಿದ್ರು, ಗ್ರಾಮ ಸ್ವರಾಜ್ಯ ಆಗ್ಬೇಕು, ಆಡಳಿತ ಇರ್ಬೇಕಾಗೋದಲ್ಲಿ ಡೆಲ್ಲಿಯಲ್ಲ, ಗ್ರಾಮದಲ್ಲಿ. ಡೆಲ್ಲಿಯಲ್ಲ ಆಡಳಿತ ಮಾಡೋದು, ಗ್ರಾಮದಲ್ಲಿ ಆಡಳಿತ ಮಾಡ್ಬೇಕು. ಇವತ್ತು ಇವ್ರ PDOದಲ್ಲಿ ಒಂದು ಮನವಿ ಪತ್ರದಲ್ಲಿದೆ, ಕೇರಳದಲ್ಲಿರ್ತಕ್ಕಂಥ ವ್ಯವಸ್ಥೆ ನಮಗ್ ಬರ್ಬೇಕು ಅಂತ. ಕೇರಳದಲ್ಲಿ ಯಾವ ಸರ್ಕಾರ ಇರೋದು? ಕಮ್ಯುನಿಸ್ಟ್ ಸರ್ಕಾರ, CPM ಸರ್ಕಾರ ಕೇರಳದಲ್ಲಿರೋದು. ಅಲ್ಲಿನ ವ್ಯವಸ್ಥೆ ಇವತ್ತು ಇಡೀ ದೇಶಕ್ಕೆ ಮಾದರಿ ಆಗಿದೆ. ಕೇರಳದಲ್ಲಿರ್ತಕ್ಕಂಥ ವ್ಯವಸ್ಥೆ ನಮ್ಮ PDO ಸಂಘದಲ್ಲಿ ಕೇಳ್ತಾ ಇದಾರಲ್ಲ, ಆ ವ್ಯವಸ್ಥೆ ಬರ್ಬೇಕು ಅಂತ. ಆ ವ್ಯವಸ್ಥೆಗಾಗಿನೇ ನಮ್ಮ ಹೋರಾಟಗಳನ್ನು ಮಾಡ್ಬೇಕಾಗುತ್ತೆ. ಇವತ್ತು ಯಾರೋ ಮಂತ್ರಿ ಹತ್ರಕ್ಕೆ ಹೋಗೋ ಪ್ರಶ್ನೆ ಅಲ್ಲ. ಇವತ್ತು ಬೋರ್ವೆಲ್ ಕೊರ್ಸೋದಾಗ್ಲಿ, ಅಲ್ಲಿರ್ತಕ್ಕಂಥ ಶಾಲೆಗಳಿಗೆ ಅನುದಾನ ಕೊಡೋದಾಗ್ಲಿ, ಅಲ್ಲಿರ್ತಕ್ಕಂಥ ಆಸ್ಪತ್ರೆಗಳನ್ನ ಮೇಂಟೈನ್ ಮಾಡೋದಾಗ್ಲಿ, ಇಡೀ ಆ ಹಳ್ಳಿಗಳ ಗ್ರಾಮ ಪಂಚಾಯತ್ ವ್ಯಾಪ್ತಿಯಲ್ಲಿರ್ತಕ್ಕಂಥ ಪ್ರತಿ ಗ್ರಾಮಗಳ ಎಲ್ಲ ಅಭಿವೃದ್ಧಿಯನ್ನ ಮಾಡ್ತಕ್ಕಂಥ ವ್ಯವಸ್ಥೆ ಅಧಿಕಾರ ಇರ್ತಕ್ಕಂಥದ್ದು ಗ್ರಾಮ ಪಂಚಾಯತಿಗೆ. ಅದಿರ್ತಕ್ಕಂಥದ್ದು ಕೇರಳದಲ್ಲಿ ಅನ್ನುವಂಥದ್ದನ್ನ ನಾವು ನೀವು ತಿಳ್ಕೊಬೇಕಾಗುತ್ತೆ. ಇವತ್ತು ಕಳ್ಳರ ಸರ್ಕಾರ ಇರ್ತಕ್ಕಂಥದ್ದು, ಹಿಂದೆ ಇರ್ತಕ್ಕಂಥದ್ದು ದೊಡ್ಡ ಕಳ್ಳರ ಸರ್ಕಾರ. ಆ ಕಳ್ಳರು ಸರಿ ಇಲ್ಲ, ನಮ್ಮನ್ನ ಆರಿಸಿ ಅಂತ ಹೇಳ್ಬಿಟ್ಟು ನಾವು ಪ್ರಜಾಪ್ರಭುತ್ವವಾದಿಗಳು, ನಮ್ಮ ಪರವಾಗಿ ಓಟ್ ಹಾಕಿ ಅಂತ ಇವ್ರು ಬಂದ್ರು. ಏ ನನಗ್ ತಾಕತ್ತು ಐತೆ, ನನಗ್ ದಮ್ಮ ಐತೆ, ಎಲ್ಲಿ ನಿಮ್ ತಾಕತ್ತು ದಮ್ ತೋರ್ಸೋದು?
ಇವತ್ತು ರೈತರು ಆತ್ಮಹತ್ಯೆಗಳು ಮಾಡ್ಕೊಳ್ತಾ ಇದ್ದಾರೆ. ದಿನನಿತ್ಯ ಒಂದಲ್ಲ ಒಂದು ಕಾರ್ಖಾನೆಗಳು ಮುಚ್ಚಿ ಕಾರ್ಮಿಕರು ಹೊರಗಡೆ ಬರ್ತಾ ಇದ್ದಾರೆ. ಇವತ್ತು ಸರ್ಕಾರದವರು ಹೇಳ್ತಾ ಇದ್ದಾರೆ, ಗುತ್ತಿಗೆ ಪದ್ಧತಿಯನ್ನು ತಗೊಬರ್ಬೇಕು ಅಂತ ಹೇಳ್ಬಿಟ್ಟಿದೆ. ಅದೇ ಸರ್ಕಾರದಲ್ಲಿ ಕಾನೂನು ಇದೆ, 1972 ಆಕ್ಟ್ ಪ್ರಕಾರವಾಗಿ ಗುತ್ತಿಗೆ ಪದ್ಧತಿ ನಿಷೇಧ ಮಾಡಬೇಕು ಅಂತ ಹೇಳ್ಬಿಟ್ಟಿದೆ. ಈ ನಿಷೇಧ ಪದ್ಧತಿಯನ್ನ ಜಾರಿ ಮಾಡೋದು ಯಾರು? ಇವತ್ತು ಕೆಲಸಕ್ಕೆ ತಗೊಳ್ತಾರೆ, ನಾಳೆ ಕಿತ್ತಾಕ್ತಾರೆ. ನಮ್ಮ ವಾಟರ್ ಮ್ಯಾನ್ ಸುಮಾರು ಜನ ಕೆಲಸದಿಂದ ತೆಗ್ದಿದ್ದಾರೆ, ಕೇಸ್ಗಳು ಹಾಕಿದ್ರೆ ನಡೆಸ್ತಾ ಇದ್ದೀರಿ. ಯಾಕೆ ತೆಗಿತಾರೆ? పోయిన ఎలక్షన్ లో వాడు నాకు ఓటేయలేదురా, ఏమని పరుగు నాకు ఆపోజిట్ అని పరంగా ఉండే, ఇప్పుడు నేను మెంబర్గా గెలిచిండాను, వాడిని తీసేస్తాను. ఇదే పని. అయ్యో, మీ ఊర్లో కరెంట్ లేదయ్యా, మీ ఊర్లో రోడ్ లేదయ్యా, మీ ఊర్లో ప్రాబ్లం దాని చూసేలేదు. ಅರ್ಥ ಆಯ್ತಲ್ಲ? ಆ ಕಾರಣಕ್ಕೆ ಇವತ್ತು ಗ್ರಾಮ ಪಂಚಾಯತಿ ನೌಕರಿಗೆ ಇವತ್ತೇನು ಬಾಕಿ ಇದೆ ಗ್ರಾಚ್ಯುಟಿ, ಅದನ್ನು ಕೊಡಬೇಕು ಅಂತ ಇವತ್ತು ಅಪ್ರೂವಲ್ ಆಗ್ಬೇಕು ಅಂತ ಹೇಳ್ಬಿಟ್ಟು ನಾವು ದೊಡ್ಡ.